Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಮ್ಯೂಟೆಂಟ್ ರಘು ವರ್ಸಸ್ ಈ ಕಡೆ ರಿಷಾ ಗೌಡ ಅವ್ರ ಮಧ್ಯೆ ಜಗಳ ನಡೀತದೆ. ಏನಕ್ಕೆ ಜಗಳ ನಡೀತಿದೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ. ಈ ಪ್ರೋಮೋದಲ್ಲಿ ನೋಡ್ಕೊಂಬರೋಣ.
ಸೊ ಆಕ್ಚುಲಿ ಗೈಸ್, ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಟಾಸ್ಕ್ ಏನಪ್ಪಾ ಅಂತಂದ್ರೆ ಒಂದು ಚಿನ್ನದ ಕಾಯಿನ್ಗಳನ್ನ, ಅಂದ್ರೆ ಪ್ಲಾಸ್ಟಿಕ್ ಅಂತ ಹೇಳ್ಬೋದು, ಆ ಒಂದು ಕಾಯಿನ್ಗಳನ್ನ ಮೂರು ತಂಡವಾಗಿ ವಿಭಾಗ ಮಾಡಿದ್ದಾರೆ.
ಹೌದು,
ಈ ಮೂರು ತಂಡದಲ್ಲಿ ಒಂದು ತಂಡಕ್ಕೆ ಚಿನ್ನನ ಒಂದು ಕಾಯಿನ್ ಕೊಡ್ತಾರೆ. ಆ ಹೌದು, ಅದನ್ನ ಕಲೆಕ್ಟ್
ಇಲ್ಲ ಮೇಲಿಂದ ಬಿಸಾಕ್ತಾರೆ. ಇಲ್ಲಿ ಆಕ್ಚುಲಿ ಮೇಲ್ಗಡೆ ಮೂರು ಜನ ನಿಂತ್ಕೊಂಡಿದ್ದಾರೆ, ಅಲ್ಲಿಂದ ಕಾಯಿನ್ ಬಿಸಾಕ್ತಾರೆ. ಇದು ಇವರು ಕಲೆಕ್ಟ್ ಮಾಡ್ಕೊಂಡು ಯಾರ ಹತ್ರ ಅತಿ ಹೆಚ್ಚು ಪಾಯಿಂಟ್ಗಳು ಇರುತ್ತೋ ಆ ತಂಡ ವಿನ್ ಆಗುತ್ತೆ ಅಂತ ಇಲ್ಲಿ ಬಿಗ್ ಬಾಸ್ ಅವ್ರು ಹೇಳ್ತಾರೆ.
ಕಲೆಕ್ಟ್ ಮಾಡ್ಕೋಬೇಕು.
ಇಲ್ಲಿ ಆಕ್ಚುಲಿ ಮೂರು ತಂಡವಾಗಿ ಮಾಡಿದ್ದಾರೆ, ಐದೈದು ಐದೈದು ಜನ ಮೂರು ತಂಡ ಮಾಡಿದ್ದಾರೆ, ವೈಟು, ಗ್ರೀನು, ಬ್ಲ್ಯಾಕ್ ಅಂತ. ಸೊ ಇಲ್ಲಿ ಆಕ್ಚುಲಿ ತುಂಬಾ ಡಿಟೇಲ್ ಆಗಿ ನೀಟಾಗಿ ತಂಡಗಳಲ್ಲಿ ಯಾರ್ಯಾರು ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಹೇಳ್ತೀನಿ ಮುಂದಕ್ಕೆ ಅದನ್ನ.
ಸೊ ಟಾಸ್ಕ್ ಸಿಂಪಲ್ ಗೊತ್ತಿದೆ, ಆ ಒಂದು ಕಾಯಿನ್ ಎಸಿತಾರೆ, ಇವ್ರ ಕಾಯಿನ್ ಕಲೆಕ್ಟ್ ಮಾಡಿ ಇಟ್ಕೊಳ್ಬೇಕು. ಆ್ಯಂಡ್ ಆಪೋಸಿಟ್ ತಂಡದವರು ಇವ್ರ ಹತ್ರ ಹೋಗಿ ಕಿತ್ಕೊಳ್ಳುವಂಥ ಅವಕಾಶನೂ ಕೂಡ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು.
ಹೌದು, ಎಸ್,
ಸೊ ಇಲ್ಲಿ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇರೋದು ಸ್ಟ್ರಾಂಗೆಸ್ಟ್ ತಂಡ ಕಾಣಿಸ್ತಾ ಇರೋದು ನಮ್ಮ ರಘು ಅವ್ರದ್ದು, ಮ್ಯೂಟೆಂಟ್ ರಘು ಅವ್ರ ತಂಡ.
ಮ್ಯೂಟೆಂಟ್.
ಅಂದ್ರೆ ಇಲ್ಲಿ ಮ್ಯೂಟೆಂಟ್ ರಘು ವರ್ಸಸ್ ರಿಷಾ ಅವ್ರದ್ದು ಜಗಳ ನಡೀತಾ ಇರುತ್ತೆ.
ಹೌದು,
ಅಂದ್ರೆ ಏನಂತ ಹೇಳ್ತಾರೆ ಅಂದ್ರೆ, ನೀವು ಸ್ಟ್ರಾಂಗ್ ಇದೀರಾ ಅಂತ ಗೊತ್ತು, ಈ ಥರ ಎಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು ಅಂತ ತುಂಬಾ ಜೋರಾಗಿ ಕಿರಿಸ್ತಾ ಇದ್ದಾರೆ. ತುಂಬಾ ಮಧುರವಾದ ಕಂಠ ಇದೆ ಗುರು ಆಕ್ಚುಲಿ ರಿಷಾ ಅವ್ರದ್ದು, ಆ ರೇಂಜ್ ಕಿರಿಸ್ತಾವ್ರೆ.
ಜೋರಾಗಿ ಕೇಳಿಸ್ತಾರೆ ಅವರು.
ಸೊ ಮೇ ಬಿ ಇದು ಹೆಂಗಾಗುತ್ತೆ ಅಂತಂದ್ರೆ, ಸಿ ಟಾಸ್ಕ್ ಅಂತ ಬಂದಾಗ ಇದು ಒಂದು ಇನ್ವಾಲ್ವ್ಮೆಂಟು ಬಿಗ್ ಬಾಸ್ ಒಂದು ಸ್ವಲ್ಪ ಯೋಚನೆ ಮಾಡ್ಬೋದಾಗಿತ್ತೇನೋ, ಹುಡುಗ ಹುಡುಗಿರು ಯಾವ ಥರ ಮಾಡ್ಬೋದು, ಪಾರ್ಟಿಸಿಪೇಟ್ ಮಾಡ್ಬೋದು, ಅದು ಸ್ವಲ್ಪ ತಲೆಯಲ್ಲಿ ಇಕ್ಕೊಬೇಕಾಗಿತ್ತೇನೋ ಈ ಥರ.
ಹ್ಮ್ ಹ್ಮ್ ಹೌದು. ಬಟ್ ಅಂದ್ರೆ ಇಲ್ಲಿ ಇನ್ನೊಂದು ಬಿಗ್ ಬಾಸ್ ಅವ್ರು ಹೇಳಿ ಏನು ಹೇಳಿದಾರೆ ಅಂತಂದ್ರೆ, ಅವ್ರ ಹತ್ರ ಹೋಗ್ಬಿಟ್ಟು ನೀವು ಕಸ್ಕೊಬೋದು ಅಂತ ಅಂದ್ರೆ ಕಿತ್ಕೋಬೋದು ಕೂಡ ಹೇಳಿದ್ದಾರೆ.
ಹೌದು.
ಹಂಗಾಗಿ ಇಲ್ಲಿ ಹೋಗ್ಬಿಟ್ಟು ಮ್ಯೂಟ್ ಮೊದಲೇ ಇವ್ರ ಹತ್ರ ಇರುತ್ತೆ, ಯಾರು ರಿಷಾ ಅವ್ರ ಹತ್ರ. ಇಲ್ಲಿ ಮ್ಯೂಟೆಂಟ್ ರಘು ಅವ್ರು ಹೋಗ್ಬಿಟ್ಟು ಆ ಟೀಮ್ ಹೋಗ್ಬಿಟ್ಟು ಅವ್ರ ಹತ್ರ ಪಿಕ್ ಮಾಡ್ಕೊಂಡು ಅಂತ ಕಿತ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿ.
ಸೊ ತಂಡ ಒಟ್ಟಿನಲ್ಲಿ ಈ ಕಡೆ ಚೆನ್ನಾಗಿದೆ ಗುರು ಆ್ಯಕ್ಚುಲಿ.
ಆಕ್ಚುಲಿ ಇಲ್ಲಿ ಫಸ್ಟ್ ವೈಟ್ ತಂಡದಲ್ಲಿ ನೋಡೋಂಗಿದ್ರೆ ನೀವು, ಸೊ ವೈಟ್ ತಂಡದಲ್ಲಿ ಸೂರಜ್ ಅವರು ಇದ್ದಾರೆ ಆ್ಯಂಡ್ ರಕ್ಷಿತಾ ಶೆಟ್ಟಿ ಅವರು, ಮಾಳೋರು ಆ್ಯಂಡ್ ಈ ಕಡೆ ಇನ್ನೊಬ್ರು ರಾಶಿಕಾ ಗೌಡ ಅವರು, ಸೊ ರಾಶಿಕಾ ಶೆಟ್ಟಿ ಅವರು ಆ್ಯಂಡ್ ಈ ಕಡೆ ಇನ್ನೊಬ್ರು ಕಾಕ್ರೋಚ್ ಅವರು ಇದ್ದಾರೆ.
ಸೂರಜ್ ಅವರಿದ್ದಾರೆ. ಸೊ ಇವ್ರ ಕಡೆ ವೈಟ್ ತಂಡದವ್ರು ಅಂದ್ರೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಆಕ್ಚುಲಿ ಸೂರಜ್ ಅವ್ರು ಹೇಳೋದಿದ್ರೆ ಮಾಲು ಅವ್ರು ಹೇಳ್ತಾರೆ ಬಾಡಿ ಇದೆ ಬೈ ಅಂತ.
ಹ್ಮ್
ರಘು ಅವ್ರ ಹತ್ರ ಇದ್ದಾಗ ಬಾಡಿ ಇದ್ರೆ ಏನ್ ಬೈ, ಬನ್ನಿ ಬೀಳ್ಸೋಣ ಅಂತ ನನ್ನ ಹತ್ರ ಸೂರಜ್ ಅವ್ರು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ.
ಸಾರಿ, ಇಲ್ಲಿ ಕಾಕ್ರೋ ವೈಟ್ ತಂಡದಲ್ಲಿ ಕಾಕ್ರೋಚ್ ಅವರು ಇಲ್ಲ, ಅಭಿಷೇಕ್ ಅವರು ಇದ್ದಾರೆ. ಅಭಿಷೇಕ್ ಮಾಳೋರು, ಸಾರಿ ಅಭಿಷೇಕ್ ಮಾಳೋರು, ರಾಕ್ಷ ರಕ್ಷಿತಾ ಶೆಟ್ಟಿ ಆ್ಯಂಡ್ ಈ ಕಡೆ ಸೂರಜ್ ಅವರು ಆ್ಯಂಡ್ ಈ ಕಡೆ ರಾಶಿಕಾ ಗೌಡ ಅವರು, ರಾಶಿಕಾ ಶೆಟ್ಟಿ ಅವರು.
ಅಭಿಷೇಕ್, ಹೌದು, ಶೆಟ್ಟಿ,
ಸೊ ಇಲ್ಲೆಲ್ಲ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಗೈಸ್, ರಿಷಾ, ರಾಶಿಕಾ, ರಕ್ಷಿತಾ, ಸೊ ಇದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ರಿಷಾ, ಆಮೇಲೆ ಶೆಟ್ಟಿ, ಶೆಟ್ಟಿಗಳು ಧ್ರುವ, ಎಸ್ ಸೊ ಶೆಟ್ಟಿಗಳು ಜಾಸ್ತಿ ಆಗಿದ್ದಾರೆ. ಇನ್ನೊಂದು ಕಡೆ ಗೌಡ್ರಾಸ್ಗಳು ಒಂದ್ ಕಡೆ ಜಾಯ್ನ್ ಆಗ್ಬಿಟ್ಟಿದ್ದಾರೆ, ಇನ್ನೊಂದ್ ಕಡೆ ಸಿಂಗ್ ಕೂಡ ಜಾಯ್ನ್ ಆಗಿದ್ದಾರೆ.
ಹ್ಮ್
ಏನ್ ಗುರು ಬಿಗ್ ಬಾಸ್ ಒಂಥರ ಓಲ್ ಓಲ್ ಇಂಡಿಯಾ ನೋಡ್ದಂಗೆ ಅನಿಸ್ತಾ ಇದೆ ನನಗೆ ಇವಾಗ.
ಎಲ್ಲ ಎಲ್ಲ
ಇಲ್ಲ ಓಲ್ ಕರ್ನಾಟಕ ನೋಡ್ದಂಗೆ ಅನಿಸ್ತದೆ, ಓಲ್ ಇಂಡಿಯಾ ಅಲ್ಲ ಓಲ್ ಕರ್ನಾಟಕ ನೋಡ್ದಂಗೆ ಅನಿಸ್ತಾ ಇದೆ.
ಎಸ್.
ಸೊ ಒಟ್ಟಲ್ಲಿ ಇವಾಗ ರಘು ಅವರ ಒಂದು ತಂಡ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾ ಇದೆ. ಅಂಡ್ ಎಸ್ಪೆಷಲಿ ರಘು ಅವರು ಬಂದಿರೋದು ಒಂಥರ ಪ್ಲಸ್ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಒಂದು ಕಡೆ ಧನುಷ್ ಅವರು ತುಂಬಾ ಸ್ಟ್ರಾಂಗ್ ಇದ್ರು.
ಹ್ಮ್
ಅಂಡ್ ಇಲ್ಲಿ ಬೇಜ ಅದೇ ಇಲ್ಲಿ ರಘು ಅವ್ರ ಜೊತೆನೆ ಅವ್ರದ್ದು ಸೇರ್ಕೊಂಡ್ಬಿಟ್ಟಿದ್ದಾರೆ.
ಧನುಷ್ ಅವರು ಬ್ಲ್ಯಾಕ್ ತಂಡದಲ್ಲಿದ್ದಾರೆ ಆಕ್ಚುಲಿ.
ಸೊ ಇಲ್ಲಿ ಗಿಲ್ಲಿ ಅವರು ಒಂದು ಸೆಂಟ್ರಲ್ ಒಂದು ಕಾಮಿಡಿ ಕೂಡ ಮಾಡ್ತಾರೆ ಗುರು, ಅಣ್ಣ ಚಡ್ಡಿ ಎಳ್ದೋ ಎಳ್ದೋಗ್ಬಿಡ್ತಾಣ ಪ್ಲೀಸ್ ಅಣ್ಣ, ಚಡ್ಡಿ ಒಳಗಡೆ ಒಳಗಡೆ ಇಟ್ಕೊಂಡಿದ್ದೀನಿ ಎಳಿಬೇಡ ಅಣ್ಣ ಅಂತ ಅಲ್ಲೂ ಕೂಡ ಕಾಮಿಡಿನ ಕ್ರಿಯೇಟ್ ಮಾಡಕ್ ಹೋಗಿದ್ದಾರೆ.
ಹ್ಮ್ ಚಡ್ಡಿ ಒಳಗಡೆ ಈ ಕಡೆ ಇರ್ತಾರೆ ಇಲ್ಲಿ.
ಚೆನ್ನಾಗಿದೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹೌದು, ಇಲ್ಲಿ ಆಕ್ಚುಲಿ ಬ್ಲ್ಯಾಕ್ ತಂಡದಲ್ಲಿ ಮ್ಯೂಟೆಂಟ್ ರಘು ಮತ್ತೆ ಧನುಷ್ ಗೌಡ ಅವರು ಆ್ಯಂಡ್ ಈ ಕಡೆ ಸ್ಪಂದನ ಅವರು ಮತ್ತೆ ಮಲ್ಲಮ್ಮ ಅವರು ಆ್ಯಂಡ್ ಇನ್ನೊಬ್ರು ಬಂದ್ಬಿಟ್ಟು ಆ, ಜಾನ್ವಿ ಅವರು. ಈ ಐದು ಜನ ಈ ಕಡೆ ಬ್ಲ್ಯಾಕ್ ತಂಡದಲ್ಲಿ ಇರ್ತಾರೆ.
ಜಾನ್ವಿ ಅವರು
ಇಲ್ಲಿ ಜ ಇವರು ಅಶ್ವಿನಿ ಗೌಡ ಅವರು ಈ ಒಂದು ಇದರಿಂದ ಆಚೆ ಕಡೆ ಇದ್ದಾರೆ. ಯಾಕೆ ಅಂತಂದ್ರೆ ಸೊ ಈಗ ಆಲ್ರೆಡಿ ನಿಮ್ಗೆ ಗೊತ್ತು, ಬೆಳಿಗ್ಗೆ ಒಂದು ಪ್ರೋಮೋದಲ್ಲಿ ನೋಡಿರ್ತೀರ ಈ ಒಂದು ಕ್ಯಾಪ್ಟನ್ಸಿ, ಇದು ಕ್ಯಾಪ್ಟನ್ಸಿ ಆ ಟಾಸ್ಕ್ ಆ್ಯಕ್ಚುಲಿ ಇದು ಈ ಒಂದು ಮೇ ಬಿ ಇರ್ಬೋದು ಅಂತ ನಾವು ಅನ್ಕೊಂಡಿದ್ವಿ.
ಅವರಿಲ್ಲ, ಅವರು ಮೇ ಬಿ.
ಅಶ್ವಿನಿ ಗೌಡ ಅವರು ಈ ಒಂದು ಆಟದಲ್ಲಿ ಆಚೆ ಕಡೆ ಇದ್ದಾರೆ ಇಲ್ಲಿ.
ಸೊ ಅಂದರೆ ಇದು ಹೆಂಗಾಗುತ್ತೆ ಅಂದರೆ ಒಂದು ತಂಡ ಯಾವ್ದು ಗೆಲ್ಲುತ್ತೋ ಆ ತಂಡದಿಂದ ಐದು ಜನ ಪಾರ್ಟಿಸಿಪೇಟ್ ಏನು ಮಾಡಿರ್ತಾರೋ ಇನ್ನೊಂದು ಟಾಸ್ಕ್ನ ಬರುತ್ತೆ.
ಹ್ಮ್
ಆ ಟಾಸ್ಕಲ್ಲಿ ಯಾರು ಗೆಲ್ತಾರೋ ಅವರು ಈ ವಾರದ ಕ್ಯಾಪ್ಟನ್ ಆಗಿ ಉಳ್ಕೊಂತಾರೆ, ಇಲ್ಲ ಈ ವಾರದ ನೆಕ್ಸ್ಟ್ ವಾರದ ಕ್ಯಾಪ್ಟನ್ ಆಗಿ ಉಳ್ಕೊಂತಾರೆ.
ಹೌದು. ಹ್ಮ್ ಹೌದು,
ನೆಕ್ಸ್ಟ್ ವಾರ ಕ್ಯಾಪ್ಟನ್ ಆದಮೇಲೆ ಅವ್ರಿಗೆ ಒಂದು ಇಮ್ಯುನಿಟಿ ಸಿಗುತ್ತೆ. ಏನಪ್ಪಾ ಅಂತಂದರೆ ಅವರು ಎಲಿಮಿನೇಷನ್ ಆಗಲ್ಲ, ಎಲಿಮಿನೇಷನ್ ಆಗಲ್ಲ.
ಮೇ ಬಿ. ಹ್ಮ್ ಹ್ಮ್
ಆ ಒಂದು ರೀಸನ್ ಆಲ್ರೆಡಿ ಇವತ್ತು ವೆಡ್ನೆಸ್ಡೇ ಆಗಿರೋದ್ರಿಂದ ವೋಟಿಂಗ್ ಲೈನಪ್ ಕೂಡ ಕ್ಲೋಸ್ ಮಾಡಿದ್ದಾರೆ.
ಸೊ ಈ ವಾರ no voting line up open ಇಲ್ಲ, ಸೊ ನಾಮಿನೇ ಎಲಿಮಿನೇಷನ್ ಇರಲ್ಲ. ಸೊ ಆ್ಯಂಡ್ ಇನ್ನು ಈ ಕಡೆ ಗ್ರೀನ್ ತಂಡದಲ್ಲಿ ನೋಡೋಂಗಿದ್ರೆ ಚಂದ್ರಪ್ರಭಾ ಅವರು ಇದ್ದಾರೆ, ಕಾವ್ಯ ಶೈವ ಅವರಿದ್ದಾರೆ, ಆ್ಯಂಡ್ ಈ ಕಡೆ ನಮ್ಮ ಧ್ರುವಂತ್ ಅವರಿದ್ದಾರೆ, ಆ್ಯಂಡ್ ಈ ಕಡೆ ರಿಷಾ ಗೌಡ ಅವರು, ಆ್ಯಂಡ್ ನಮ್ಮ ಕಾ ಯಾರು ಗಿಲ್ಲಿ ನಟ ಅವರು ಇದ್ದಾರೆ. ಈ ಐದು ಜನ ಸೇರ್ಕೊಂಡು ಗ್ರೀ ಗಿಲ್ಲಿ ಗ್ರೀನ್ ಒಂದು ಬಟ್ಟೆ ಹಾಕೊಂಡಿದ್ದಾರೆ.
ಅದೇ ಗ್ರೀನ್ ತಂಡದಲ್ಲಿ ಇವರು, ವೈಟ್ ತಂಡದಲ್ಲಿ ಕ್ಯಾಪ್ಟನ್ ಕ್ಯಾಪ್ಟನ್ಸ್ಗಳು ಯಾರು ಅಂತ ಗೊತ್ತಿಲ್ಲ ಇದುವರೆಗೂ.
ಹ್ಮ್ ಹೌದು.
ಬ್ಲ್ಯಾಕ್ ತಂಡದಲ್ಲಿ ರಘು ಅವರು ಲೀಡ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಆ್ಯಂಡ್ ಧನುಷ್ ಅವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಒಂದೇ ತಂಡದಲ್ಲಿ ಸೇರ್ಕೊಂಡಿರೋದು. ಈ ಕಡೆ ಈ ಕಡೆ ವೈಟ್ ತಂಡದಲ್ಲಿ ನೋಡ್ತಾ ಇದ್ದಾರೆ ಮೇ ಬಿ ಸೂರಜ್ ಅವ್ರದ್ದು ಒಂದು ಸ್ವಲ್ಪ ನೋಡಬೇಕು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ.
ಹ್ಮ್
ಬಾಡಿ ಇರೋದು ಸೆಕೆಂಡ್ರಿ, ಅದು ಬಾಡಿ ಇರೋರೆಲ್ಲ ಸ್ಟ್ರಾಂಗ್ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹೌದು. ಸೂರಜ್ ತಂಡದಲ್ಲಿ ಅಭಿಷೇಕ್ ಅವರು ಇದ್ದಾರೆ. ಅದು ಬಿಟ್ರೆ ಇವರು ಮಾಳವ್ರು ಅಂತ ಏನು ಫಿಸಿಕ್ ಇಲ್ಲ.
ಹೌದು,
ಮ- ಅಭಿಷೇಕ್ ಸ್ವಲ್ಪ ಫಿಸಿಕ್ ಇದೆ.
ಬಟ್ ಟಾಸ್ಕ್ ಚೆನ್ನಾಗಿ ಆಡ್ತಾರೆ. ಫಿಸಿಕ್ ಇಲ್ಲ ಅಂದಕ್ಕಿಂತ ಆ್ಯಕ್ಚುಲಿ ಫಾಸ್ಟ್ ಇದ್ದಾರೆ ಅವರು, ಟಾಸ್ಕ್ ಚೆನ್ನಾಗಿ ಆಡ್ತಾರೆ.
ಹ್ಮ್ ಫಾಸ್ಟ್ ಇದ್ದಾರೆ. ಇಲ್ಲ, ಆ್ಯಕ್ಚುಲಿ ಫಾಸ್ಟ್ಗಿಂತ ಮೈ ಬೇಕಾಗುತ್ತೆ, ಯಾಕಂದ್ರೆ ಕಿತ್ಕೋಬೇಕಾದ್ರೆ.
ಕಿತ್ ಅದಂಗಂತಲ್ಲ, ಸ್ಟ್ರೆಂತ್ ಇರಬೇಕು.
ಸೊ ಅದೊಂದು ಮೈಕಟ್ಟು ಚೆನ್ನಾಗಿರ್ಬೇಕು.
ನಾನು ಹೇಳ್ತಾ ಇರೋದು ಸಿ what about strength ಅಂತಂದರೆ ಬರೀ ಬ ಅದೇ ಜಿಮ್ ಬಾಡಿನೇ ಆಗಿರಬೇಕು ಅಂತ ಏನಿಲ್ಲ.
ಹ್ಮ್ ಹೌದು, ಒಳಗಡೆ ಪವರ್ ಇರಬೇಕು.
ಸಣ್ಣಗಿರೋರು ಕೂಡ ತುಂಬ ಚೆನ್ನಾಗಿ ಪವರ್ ಇರಬೇಕು, ಅದೊಂದು ಇರುತ್ತೆ ಎಲ್ರಿಗೂ. ಕೆಲವುದು ಬಾಡಿ ಪವರು ಯಾರಿಗೂ ಗೊತ್ತಾಗಲ್ಲ ಆ್ಯಕ್ಚುಲಿ.
ಹ್ಮ್
ಆ ಒಂದು ಹಂಡ್ರೆಡ್ ಪರ್ಸೆಂಟ್ ಪೊಟೆನ್ಷಿಯಲ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಮಾಲು ಅವರು ಆ್ಯಕ್ಚುಲಿ ಟಾಸ್ಕಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಪೊಟೆನ್ಷಿಯಲ್ ಹಾಕಿದ್ದು ನಾನು ನೋಡಿದ್ದೀನಿ. ಹೆಂಗೆ ಹನುಮಂತು ಅವರು ಯಾವ ರೀತಿ ಪ ಎಲ್ಲ ಟಾಸ್ಕ್ಗಳನ್ನು ಗೆಲ್ತಿದ್ರು ಗೊತ್ತಾ, ಆ ರೀತಿ ಮಾಲು ಅವರು ಕೂಡ ಗೆಲ್ಲಿ ಅಂತ ನಮಗೂ ಆಸೆ ಇದೆ.
ಹೌದು.
ಸೂರಜ್ ಅವರು ಗೊತ್ತಿಲ್ಲ ಪರ್ಫಾರ್ಮೆನ್ಸ್ ಹೆಂಗೆ ಅಂತ ನೋಡಬೇಕು. ಆ್ಯಂಡ್ ಈ ಕಡೆ ಅಭಿಷೇಕ್ ಅವ್ರಿಗೆ ಇನ್ನೊಂದು ಚಾನ್ಸ್ ಸಿಕ್ಕಿದೆ.
ಹ್ಮ್
ಅವತ್ತು ಹೆಂಗೆ ಧನುಷ್ ಅವ್ರ ಮುಂದೆ ಸರೆಂಡರ್ ಆಗ್ಬಿಟ್ರು, ಆ ಥರ ಸರೆಂಡರ್ ಆಗೋದು ಬೇಡ.
ಅಲ್ಲ, ಚಾನ್ಸ್ ಸಿಕ್ಕಿದ್ರು ಯೂಸ್ ಇಲ್ವಲ್ಲ, ಈ ವಾರ ಎಲಿಮಿನೇಷನ್ ಇಲ್ವಲ್ಲ.
ಹಾಂ, ಇವರ ಎಲಿಮಿನೇಷನ್ ಆಮೇಲೆ ಸೇಫ್ ಬೇರೆ ಆಗಿದ್ದಾರಲ್ಲ.
ಎಸ್, ಅದೇನೇ ಸೇಫ್ ಫಸ್ಟ್ ಅವ್ರಿಗೆ ಗೊತ್ತು ಸೇಫ್ ಆಗಿದ್ದೀವಿ ಅಂತ.
ಹಾಂ,
ಬಟ್ ಇಲ್ಲಿ ಔಟ್ ಸೈಡಲ್ಲಿ ಎಲಿಮಿನೇಷನ್ ಇಲ್ಲ ಅಂತ ಜನಗಳಿಗೆ ಗೊತ್ತಲ್ಲ, ಹಂಗಾಗಿ ವೋಟಿಂಗೇ ಇಲ್ವಲ್ಲ.
ಹ್ಞೂ ಅವರು ಅವ್ರ ಒಟ್ಟಿನಲ್ಲಿ
ಸೊ ಮೇ ಬಿ ಅವರು ಏನೋ ಅವರು ಅವ್ರಿಗವ್ರೆ ನಾನು ಒಬ್ಬ ಸೇಫ್ ಆಗಿದ್ದೀನಿ ಅಂತ ಅನ್ಕೊಂಡಿರ್ತಾರೆ. ಈ ವಾರ ಎಲಿಮಿನೇಷನ್ ಇರಲ್ಲ ಇಲ್ಲಿ.
ಬಟ್ ಆದರೂ ಅವರ ಪರ್ಫಾರ್ಮೆನ್ಸ್ ತೋರಿಸಲೇಬೇಕಾಗುತ್ತೆ. ಯಾಕಂದರೆ ಈ ವಾರ ಇಲ್ಲ ಅಂದ್ರೆ ನೆಕ್ಸ್ಟ್ ವಾರ ಹೋಗಲೇಬೇಕು ಬಂದ್ಬಿಡುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ಸ್ವಲ್ಪ ಪರ್ಫಾರ್ಮೆನ್ಸನ್ನು ತೋರಿಸ್ಬೇಕಾಗುತ್ತೆ.
ಹೌದು.
ಸೊ ಒಟ್ಟಿನಲ್ಲಿ ಈಗ ಈಗ ರಿಷಾ ಅವರು ಮತ್ತು ರಘು ಅವ್ರು ಬಂದಿರೋದು ಎಲ್ಲೋ ಒಂದು ಸ್ವಲ್ಪ ಬಿಗ್ ಬಾಸ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಂತ ಅನಿಸ್ತಾ ಇದೆ. ಸೂರಜ್ ಅವರು ಸದ್ಯಕ್ಕೆ ಇವಾಗ ಹುಡುಗಿರ್ ಫೇವ್ರೇಟ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಅನಿಸ್ತದೆ.
ಅಪ್ಪ ಇನ್ಸ್ಟಾಗ್ರಾಮ್ ತೆಗೆದ್ರೇನೆ ಇದೆಯಪ್ಪ,
ಬರೀ ಎಡಿಟ್ಗಳು ಇರಿಟೇಟ್ ಆಗ್ತದೆ. ಆ್ಯಕ್ಚುಲಿ ನನಗೆ ಇರಿಟೇಟ್ ನನಗೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಹೌದು ಹುಡುಗ ಚೆನ್ನಾಗಿದ್ದಾನೆ ಒಪ್ಕೊಳ್ಳೋಣ, ಬಟ್ ತುಂಬ ಮೆಮಿಸ್ಗಳು ಮಾಡ್ತಾ ಇರೋದು ಇರಿಟೇಟ್ ಆಗ್ತಾ ಇದೆ.
ಓವರ್ ಆಯಿತು.
ಹೋಪ್ that
ಅದು ಹೆಂಗೆ ಈಗ ಮೈಸೂರೆಲ್ಲ ಹುಡುಗಿ ಫೇಮಸ್ ಆಗಿದೆ, ಹಂಗೆ ಮಾಡಕ್ಕೆ ಹೊರಟಿದ್ದಾರೆ ಇಲ್ಲಿ.
ಆ ಥರ ಮಾಡಕ್ಕೆ ಹೊರಟಿದ್ದಾರೆ. ಬೇಡ, ಒಂದು ಸ್ವಲ್ಪ ನೋಡೋಣ ಇರಿ, ಒಂದು ಎರಡು ಮೂರು ದಿನ ಅವಕಾಶ ಕೊಡಿ, ಯಾಕೆ ಸುಮ್ಮನೆ. ಆಮೇಲೆ ಜನಗಳೇನಾಗುತ್ತೆ ಗೊತ್ತಾ, ತುಂಬ ಅತಿ ತೋರ್ಸಕ್ಕೆ ಹೋದ್ರೂ ಅವನ್ನ ಹೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹೌದು.
ಈಗ ನನಗೆ ಇರಿಟೇಟ್ ಆ್ಯಕ್ಚುಲಿ ಹುಡುಗಿರ್ ನೋಡಿದಾಗ ತುಂಬ ಖುಷಿ ಆಯಿತು, ಎಲ್ಲೋ ಅಟ್ಲೀಸ್ಟ್ ಯಾರೋ I T company normal ಹುಡುಗರನ್ನ ಕರ್ಕೊಂಬಂದ್ರು ಅಂತ ಅನ್ನಿಸ್ತು. ಬಟ್ ಈಗ ಈ ಫ್ಯಾನ್ ಪೇಜ್ಗಳು ಆಲ್ರೆಡಿ ಮೂರ್ನಾಲ್ಕು ಕ್ರಿಯೇಟ್ ಆಗ್ಬಿಟ್ಟೈತೆ. ಮೂರ್ನಾಲ್ಕಲ್ಲ, ಯಾವುದಾದ್ರು ರೀಸೆಂಟಾಗಿ ನನ್ನ ಎಷ್ಟೊಂದು ಆಗ್ಬಿಟ್ಟಿದೆ.
ಎಷ್ಟೊಂದಾಗಿದೆ
ಆ್ಯಂಡ್ ಇನ್ನೊಂದೇನಂದ್ರೆ ಶಾಕ್ ಅನ್ಸಿದೆ ಏನಂತಂದರೆ ಆ ಒಂದೇ ದಿನಕ್ಕೆ ಫಾಲೋವರ್ಸ್ ಕೂಡ ಗ್ರ್ಯಾಜುಲಿ ತುಂಬ ಇನ್ಕ್ರೀಸ್ ಆಗಿರೋದು. ಆ್ಯಂಡ್ ತುಂಬ ಜನಕ್ಕೆ ಅದು ಅನ್ಸುತ್ತೆ, ಓ ಏನಪ್ಪ ಸಡನ್ ಗ್ರ್ಯಾಜುವಲಿ ಇನ್ಕ್ರೀಸ್ ಅಂತ.
ಫೇಕ್. ಹ್ಞೂ
ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ಆಗಿರುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಅದೊಂದು ಪಾಪ್ಯುಲಾರಿಟಿ ಸಿಕ್ಕುತ್ತೆ. ಆ ಒಂದು ಟ್ಯಾಗ್ ಲೈನ್ಗೆ ಸೂರಜ್ ಅವರು ಈ ವಾರದಲ್ಲಿ ಇಲ್ಲ ನೆಕ್ಸ್ಟ್ ವಾರದಲ್ಲಿ ಆ ಒಂದು ಹೆಸರನ್ನ ಉಳಿಸ್ಕೊಳ್ತಾರ, ಅದು ಗೊತ್ತಾಗಬೇಕಾಗತ್ತೆ.
ಹ್ಞೂ ಉಳಿಸ್ಕೊಂಡ್ರೆ ಒಳ್ಳೇದು. ಆ್ಯಕ್ಚುಲಿ ನೋಡೋಕ್ಕೆ ಒಳ್ಳೆ ವ್ಯಕ್ತಿ ಥರ ಕಾಣಿಸ್ತಾ ಇದ್ದಾರೆ.
ಹೌದು ಹೌದು, ತುಂಬ ಡೀಸೆಂಟ್ ಅಂತ ಅನ್ಸುತ್ತೆ.
ಬಟ್ ಇದೇ ರೀತಿ ಇದೇ ಇದೇ ರೀತಿ ಅವ್ರ ವ್ಯಕ್ತಿತ್ವ ಇತ್ತು ಅಂತಂದರೆ ಸೊ ಚೆನ್ನಾಗಿರುತ್ತೆ ಅಂತ ಅನ್ಸೋದಿಲ್ಲ.
ಎಸ್, ಒಟ್ನಲ್ಲಿ ಗೈಸ್ ಏನು ಅನಿಸ್ತು ಅಂತ ಈ ಪ್ರೊಮೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.